ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ರವರ ವಿರುದ್ಧವಾಗಿ ಕಾಂಗ್ರೆಸ್ ಬೆಂಬಲಿತ ಕೆಲವು ಸಂಘಟನೆಗಳು, ಖುದ್ದು ಕಾಂಗ್ರೆಸ್ ಪ್ರೇರೇಪಣೆಯಿಂದ ಕಾಂಗ್ರೆಸ್ನವರು ಕೂಡ ಬೀದಿಗಿಳಿದು ಅವರ ಹೇಳಿಕೆಯನ್ನು ವಿರೋಧಿಸತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ನಾನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಹಾಡು ಕೇಳಿದ್ದೆ ನಾನು. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಒಂದು ಇದನ್ನು ಕೇಳಿದ್ದೆ. ಇದನ್ನ ಯಾರು ಹೋರಾಟ ಮಾಡ್ತಿದ್ದಾರೆ ಅವರಿಗೆ ಸೀಮಿತವಾಗಿ ಹೇಳ್ತೇನೆ, ಅವರು ಅರ್ಥ ಮಾಡ್ಕೊಳ್ಬೇಕು. ಈ ಹೋರಾಟ ಮಾಡ್ತಕ್ಕಂಥವರಿಗೆ ಅರ್ಥವಾದ ಸತ್ಯಾಂಶ ಏನು ಅಂತಕ್ಕಂಥ. ಇಲ್ಲಿ ಕೆಲವರಿಗೆ ಅಪಮಾನ ಆಗಿದೆ. ಅಮಿತ್ ಶಾ ಅವರ ಮಾತಿನಿಂದ ಕೆಲವರಿಗೆ ಅಪಮಾನ ಆಗಿದೆ, ನನಗೂ ಗೊತ್ತಿದೆ. ಆ ಅಪಮಾನ ಏನು ಅಂದ್ರೆ, ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿಯಿಂದ ಇಲ್ಲಿಯವರೆಗೆ ಅವರ ವಿರುದ್ಧವಾಗಿ ನಡ್ಕೊಂಡ ವಿಷಯ ಇದೆಯಲ್ಲ, ಅದು ಸಂಪೂರ್ಣವಾಗಿ ವಿವರಿಸ್ತಾ ಹೋದಾಗ ಕಾಂಗ್ರೆಸ್ಗೆ ಮುಜುಗರ ಆಗಿದೆ, ಅಪಮಾನ ಆಗಿದೆ, ಸಹಿಸಲಾರದ ಪರಿಸ್ಥಿತಿಗೆ ಅವರು ಬಂದು ನಿಂತಿದ್ದಾರೆ. ಅದು ಆಗಿದ್ದರಿಂದ ಕಾಂಗ್ರೆಸ್ ಮುಖಂಡರು ಯಾವುದಾದರೂ ರೀತಿಯಲ್ಲಿ ಅವರಿಗೆ ಅಪಮಾನ ಮಾಡುವ ಒಂದು ಉದ್ದೇಶದಿಂದ ಈ ಒಂದು ವಿಚಾರವನ್ನ ಹೊರಗಡೆ ತಂದಿದೆ. ನಾನೊಂದು ಮಾತು ಹೇಳ್ತೇನೆ, ಬೇರೆಯವರು ಹೇಳೋದಕ್ಕೆ ಮುಂಚೆ, ಬಾಬಾ ಸಾಹೇಬರಿಗೆ ನಾವು ಅನ್ಯಾಯ ಮಾಡಿದ್ದೇವೆ, ಅವರನ್ನು ನಾವು ಚುನಾವಣೆಯಲ್ಲಿ ಸೋಲಿಸಿದ್ದೇವೆ, ಅವರನ್ನ ನಾವು ತೀರಿಕೊಂಡಾಗ ದೆಹಲಿಯಲ್ಲಿ ಅಂತ್ಯಕ್ರಿಯೆಗೂ ಜಾಗ ಕೊಟ್ಟಿಲ್ಲ. ಈ ದೊಡ್ಡ ಅಪರಾಧ ನಮ್ಮ ಮೇಲೆ, ನಮ್ಮ ಕಾಂಗ್ರೆಸ್ನ ಮೇಲೆ ಇದೆ ಅಂತಕ್ಕಂಥದ್ದನ್ನ ಸದನದಲ್ಲಿ ಮಾನ್ಯ ರಮೇಶ್ ಕುಮಾರ್ ಅವರೇ ಹೇಳಿದ್ದಾರೆ. ಇದನ್ನು ಒಪ್ಕೊಂಡಿದ್ದಾರೆ. ಇದು ರೆಕಾರ್ಡಲ್ಲಿದೆ, ಇದಿದೆ. ಕಾಂಗ್ರೆಸ್ನವ್ರು ಯಾರಾದರೂ ರಿಯಾಕ್ಟ್ ಮಾಡಿದ್ರ? ಬೇರೆಯವರು ಇದು ಸುಳ್ಳು ಅಂತ ಹೇಳಿದ್ರ? ಒಪ್ಪಿದ್ದಾರೆ. ಸಂವಿಧಾನ ಬದಲಾಯಿಸಲೇಬೇಕು ಅಮರೇಗೌಡ ಬಯ್ಯಾಪುರ್ ಅವರು ಹೇಳಿದ್ದಾರೆ. ನನ್ನ ಹತ್ರ ಈಗಲೂ ಕೂಡ ವಿಡಿಯೋ ಇದೆ. ಕಾಂಗ್ರೆಸ್ನವ್ರು ಯಾರಾದರೂ ನೀವು ಅದನ್ನು ವಿರೋಧಿಸಿದ್ರ? ಇದು ರಾಜ್ಯದಲ್ಲಾಗಿರ್ತಕ್ಕಂಥ, ನಾನು ಒಳಗಡೆ ಹೇಳ್ತಾ ಇಲ್ಲ, ಯಾರೂ ಮಾತಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಗೆ ವಿಧ ವಿಧವಾಗಿ ಮಾತಾಡ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ಬಾಯಿ ಬಿಚ್ಚಿಲ್ಲ. ಆಯ್ತು, ಈ ಸಂವಿಧಾನ ನೀಡಿದ್ದು ಅಂಬೇಡ್ಕರ್ ಅಲ್ಲ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅಂತೇಳಿ ಮಾನ್ಯ ಅನಿಲ್ ಲಾಡ್ ಅವರು ಹೇಳಿದ್ರು. ದೊಡ್ಡ ವೈರಲ್ ಆಯ್ತು. ಒಬ್ಬ ಕಾಂಗ್ರೆಸ್ಸಿಗರು ಮಾತಾಡಿಲ್ಲ, ಒಬ್ಬರು ಮಾತಾಡಿಲ್ಲ. ಇವೆಲ್ಲ ಬಿಡೋಣ. ಇಂಡಿ ಅಲಿಯನ್ಸ್ನ ಪಾರ್ಟ್ನರ್ ಈಗ ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಸಂವಿಧಾನ ಬರೆದವರು ಕುಡಿದುಕೊಂಡೇ ಸಂವಿಧಾನ ಬರೆದಿದ್ದಾರೆ. ದಾರು ಪೀಕೆ ಸಂವಿಧಾನ ಲಿಖ ಅಂತೇಳಿ ಕೇಜ್ರಿವಾಲ್ ಅವರು ಹೇಳಿದ್ದಾರೆ. ಇವತ್ತಿಗೂ ಕೂಡ ಇದೆ. ನನ್ಗೆ ಬೇಕಿದ್ರೆ ನನ್ನ ಹತ್ರ ವಿಡಿಯೋ ಇದೆ, ಕಳಿಸ್ತೇನೆ.